ಅಸಲಿ ತುಪ್ಪದ ಹೆಸರಿನಲ್ಲಿ ನಕಲಿ ತುಪ್ಪ. ಈ ಘಟನೆ ನಡೆದಿದ್ದು ಶಿರಸಿಯ ಇಟಗುಳಿಯಲ್ಲಿ. ಹೌದು, ಬಾಡಿಗೆ ಮನೆಯೊಂದರಲ್ಲಿ ವಾಸವಾಗಿದ್ದ ನಾಲ್ವರು ಅಸಲಿ ತುಪ್ಪವೆಂದು ನಕಲಿ ತುಪ್ಪವನ್ನು ಮಾರುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಹೀಗಂತ ಆರೋಪಿಸಿದವರು ಇಟಗುಳಿ ಗ್ರಾಮ ಪಂಚಾಯತ್ ಸದಸ್ಯೆ ಗೀತಾ ಭೋವಿ. ಹಾಗಾದರೆ ಅವರು ಈ ಬಗ್ಗೆ ಏನ್ ಹೇಳ್ತಾರೆ ಕೇಳಿ.
ಈ ತುಪ್ಪ ಇವನು ಹೋದ ತಿಂಗಳ ಒಂದು ಸಲ ತಗೊಬಂದಿದ್ರು. ಅದು ತಿಂದು ನಮಗೂ ನೋಡುವ ಪರಿಮಳ ನೋಡಿ ತಗೊಂಡಿನಿ. ನೋಡ್ರೆ ಒಂದೇ ದಿನಕ್ಕೆ ಕೆಮ್ಮು ಸ್ಟಾರ್ಟ್ ಆಗೋಯಿತು. ಕೆಮ್ಮು ಸ್ಟಾರ್ಟ್ ಆದ ಕೂಡಲೇ ನಾವು ಆ ತು ಯಾಕಾರ ತಗೊಂಡು ಹೇಳಿ ಬೇಜಾರಾಗೋಯ್ತು, ನಾವು ಚೆಲ್ಬಿಟ್ವಿ. ಮತ್ತು ಇವ ಇವತ್ತು ತಿರ್ಗಾ ಇವತ್ತು ಅದೇ ಬೆಳಗ್ಗೆ ಏಳು ಗಂಟೆಗೆ ಬಂದಿದ್ದೆ ಮಾರ್ಲಿಕ್ಕೆ ಮಾರ್ಲಿಕ್ಕೆ ಇವ್ನು ಬಂದಿದ್ದು ನನಗೆ ಇವನೇ ತ ಮಾರಿದ ಮಾರ್ಲಿಕ್ಕೆ ಬಂದಿದ್ದೇಳಿ ಗೊತ್ತಾಯಿತು. ಬಾಪ ನಾನೊಂದು ಕೆ ಜಿ ತಗೊಂತೇನೆ ಹೇಳಿ ನಮ್ಮನೆ ಕರೆದೆ, ಗೇಟ್ ಹತ್ರ ಸಿಕ್ಕಿದ ತಕ್ಷಣ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಂತ ಹೇಳಿದೆ. ಹೌದು, ಅವನೇ ಹೇಳ್ದ, ಅವ್ನ ಬಾಯಿಂದ ನಾನು ಡಾಲ್ಡಾ ಮಿಕ್ಸ್ ಮಾಡ್ತೀವಿ ಅದು ಇದು ಹೇಳ್ಕೊಂಡು ಅಂದ ಕಡೆ ನಮ್ಮ ಅಕ್ಕನ ಮಗನ ಕರೆದೆ.
ಹ್ಞೂ
ಬಂದ ಕೂಡಲೇ ಇಲ್ಲ ನಾವು ನಮ್ಮ ದೊಡ್ಡ ಜಾಲ, ನಾ ಹೇಳಿದೆ ನಿಂದು ಎಲ್ಲೆಲ್ಲ ಜಾಲ ಹೇಳಪ್ಪ ಹೇಳಪ್ಪ ಅಂದ್ಕೂಡಲೇ ಅವರೆಲ್ಲ ಹಳ್ಳಿ ಬದಿಗೆ ಹೋಗಿದ್ದಾರೆ ಮಾರ್ಲಿಕ್ಕಂದ. ಇದೇ ನಮ್ನಿ ಮಾಡಿ ಎಷ್ಟು ಜನರ ಆರೋಗ್ಯ ಹಾಳು ಮಾಡಿದ್ಯಪ್ಪ ಹೇಳಿ ನಾನು ತಹಶೀಲ್ದಾರಿಗೆ ಇನ್ಫಾರ್ಮೇಷನ್ ಮಾಡಿದೆ.
ಅದಕ್ಕೆ ಲೇಬಲ್ ಏನಾದರೂ ಇತ್ತಾ ಡಬ್ಬಕ್ಕೆ?
ಏನು ಲೇಬಲ್ ಇಲ್ಲ, ನಾನೇ ಕೇಳಿದ್ದೀನಿ, ನೀನು ಮಾರಾಟ ಮಾಡೋದ್ರೆ ಕಂಪ್ನಿಯಿಂದ ಬರೋದ್ರೆ ಲೇಬಲ್ ಬೇಕಲ್ಲ, ಲೇಬಲ್ ಯಾಕಿಲ್ಲ ಕೇಳಿದ ಕೂಡಲೇ ಸುಮ್ಮನೆ ನಾವೇ ತಯಾರು ಮಾಡ್ತೀವಿ ರೀ ತರ್ತೀವಿ ಅಂತ ಹೇಳ್ದ ಅವನಿಗೆ.
ಏನು ಲೇಬಲ್ ಇಲ್ಲ ಆಗಿತ್ತು.
ಒಟ್ಟು ಅದು ತಿಂದ್ರೆ ಆರೋಗ್ಯ ಮೇಲೆ ಪರಿಣಾಮ ಇದು ಹೌದು.
ಈ ಎರಡು ಎರಡು ತಿಂಗಳ ಹಿಂದ್ಗಡೆ ನಾನೇ ತೊಗೊಂಡಿದ್ದಾಗಿತ್ತು.
ಆರೋಗ್ಯ ಪರಿ ನನ್ನ ಮೇಲೆ ಪರಿಣಾಮ ಬೀರಿದುಂಟು.
ಎರಡು ತಿಂಗಳ ಹಿಂದ್ಗಡೆ ನಾನೇ ತೊಗೊಂಡು ಆಮೇಲೆ ತುಪ್ಪ ಯೂಸ್ ಮಾಡ್ದಂಗೆ ಇಟ್ಟಿದ್ದಾಗಿತ್ತು. ಈಗ ತಗೊಂಡು ತಿನ್ನುವ ಅಂತೇಳಿ ಒಂದು ವಾರದ ಹಿಂದ್ಗಡೆ ತಿಂದಿದ ತಕ್ಷಣ ನನಗೀಗ ಒಂದು ವಾರ ಆಯ್ತು, ಈಗ ಗಂಟ್ಲು ಮಾತಾಡ್ಲಿಕ್ಕೆ ಇವತ್ತರ ಸ್ವಲ್ಪ ಮಾತಾಡ್ತಾ ಇದ್ದೀನಿ ನಾನು.
ಹ್ಞೂ
ಇದ್ರೊಳಗೆ ಸ್ವಲ್ಪ ನೋಡ್ರಿ ಅದು.
ಇದೆ
ಕಬ್ಬು ವಾಸನೆ.
ಇಲ್ಲ ನೋಡಿ, ಇವ್ರು ಇದು ನೋಡಿ, ಇದೆ ಒರಿಜಿನಲ್ ತುಪ್ಪ ಅವ್ರದ್ದು,
ಹಾಂ, ಇದು ಒರಿಜಿನಲ್.
ಒರಿಜಿನಲ್ ಅಂತ ಅವ್ರದ್ದು. ವರ್ಕರ್ಸ್ ಕಂಡಿದ ತಕ್ಷಣ ಇದ್ರ ಹಿಂದ್ಗಡೆ ಇದೆ ನೋಡಿ.
ಹೇಳಿ ಸರ್.
ಇದು ನಕಲಿ ತುಪ್ಪ ಎನ್ನುವ ಸಂಶಯದ ಮೇಲೆ ತುಪ್ಪ ಮಾರಾಟಗಾರರನ್ನ ಪೊಲೀಸರಿಗೆ ಒಪ್ಪಿಸಿರುವ ಇಟಗುಳಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮಸ್ಥರು. ತುಪ್ಪ ಅಸಲಿ ನಕಲಿ ಬಗ್ಗೆ ಪರಿಶೀಲನೆಯನ್ನು ನಡೆಸಲು ತುಪ್ಪವನ್ನ ಪ್ರಯೋಗಾಲಯಕ್ಕೆ ಕಳುಹಿಸಲು ಆಹಾರ ಸುರಕ್ಷತಾ ಅಧಿಕಾರಿ ಕಾಶಿ ಭಟ್ ಅವರು ಈ ವಿಚಾರವಾಗಿ ಹೇಳಿದ್ದು ಹೀಗೆ.
ಹೇಳಿ ಸರ್.
ಇದು ಮೇಲ್ನೋಟಕ್ಕೆ ಈ ತುಪ್ಪದಲ್ಲಿ ಸಂಶಯಾತ್ಮಕವಾಗಿ ಏನಾದ್ರು ಒಂದು ಇರಬಹುದು ಕಾಣುತ್ತೆ.
ಹ್ಞೂ ಹ್ಞೂ
ಇದನ್ನು ಆಹಾರ ವಿಶ್ಲೇಷಣೆಗೆ ಬೆಳಗಾವಿ ಡಿವಿಷನ್ಗೆ ಕಳಿಸಲಾಗಿ ಆ ವಿಶ್ಲೇಷಣೆ ವರದಿಯಲ್ಲಿ ಏನು ಬರ್ತದೆ ಹೇಳ್ಕೊಂಡು ನೋಡಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಲಾಗುತ್ತದೆ.
ಹ್ಞೂ ಹಾಂ ಪೊಲೀಸರು ಇಂಟಿಮೇಷನ್ ಹೋಗಿದೆ ಅಲ್ಲ?
ಪೊಲೀಸರಿಗೂ ಇಂಟಿಮೇಷನ್ ಹೋಗಿದೆ, ಪೊಲೀಸರು ಬಂದಿದ್ದಾರೆ.
ಸುಮಾರು ಎಷ್ಟು ಕೆ ಜಿಗೆ ಆಲ್ರೆಡಿ ನಿಮ್ಮ ಕಣ್ಣಿಗೆ ಬಿದ್ದಿರ್ಬೋದು?
ಈಗ ನನಗೆ ತುಪ್ಪವು ಹದಿನಾಲ್ಕು ಕೆ ಒಂದು ಕೆ ಜಿ ಡಬ್ಬ ಅಂತೆ, ಹದಿನಾಲ್ಕು ಕೆ ಜಿ ತುಪ್ಪಗಳು ಇದ್ದದ್ದು ಕಂಡು ಬಂತು ಅವನ ಹತ್ರ, ಮಲ್ಲನಗೌಡ ಪ
ಹಾಂ ಅದಕ್ಕೆ ಏನಾದರೂ ಬಳಸೋದು, ಈಗ ಅವ್ರು ಡೂಪ್ಲಿಕೇಟ್ ತುಪ್ಪ ಅಂತ ಹೇಳಿದ್ರೆ ಏನಾದರೂ ಬಳಸೋದು ಐಟಮ್ ಸಿಕ್ಕಿದೆ ನಿಮಗೆ?
ಈಗ ಅಲ್ಲಿ ಪಾಮಾಯಿಲ್ ಕೊಟ್ಟೆ ಇದೆ, ಹಾಂ, ಮತ್ತು ಹಾಗೂ ಬೆಣ್ಣೆ ಇದೆ.
ಆಮೇಲೆ ಕೊಟ್ಟೆ.
ಆ ಬೆಣ್ಣೆಯ ಮಾದರಿಯನ್ನು ಲ್ಯಾಬಿಗೆ ಕಳಿಸಿ ನೋಡಿ ಟೆಸ್ಟಿಗೆ.
ದಾರಡ ದಾರಡ ಉಂಟಾ ಮತ್ತೆ?
ಡಾಲ್ಡ ಇಲ್ಲ, ಡಾಲ್ಡ ಇಲ್ಲ, ಬೆಣ್ಣೆ ಇದೆ, ಎರಡು ಟಿನ್ ಇದೆ.
ಇದೆ. ಎಣ್ಣೆ. ಬಟ್ ನಿಮ್ಮ ಮೇಲ್ನೋಟಿಗೆ ಡೂಪ್ಲಿಕೇಟ್ ಅಂತ ಅನಿಸ್ತದೆ, ಬಟ್ ಸಂಶಯ, ಬಟ್ ಅದನ್ನು
ಸಂಶಯ, ಹಾಂ, ಸಂಶಯ ಕಂಡು ಬಂದದರಿಂದ ಇದನ್ನು ವಿಶ್ಲೇಷಣೆಗೆ ಕಳಿಸಿ ಆ ಹದಿನಾಲ್ಕು ಮಾ ತುಪ್ಪದ ಮಾದರಿಯನ್ನು ನಮ್ಮ ತಾವು ಇಟ್ಕೊಂಡು ಅದರಲ್ಲಿ ಸ್ಯಾಂಪಲನ್ನು ಲ್ಯಾಬಿಗೆ ಕಳಿಸಿ ಲ್ಯಾಬಿನ ರಿಪೋರ್ಟ್ನ ಮೇಲೆ ನಾವು ಅದನ್ನು ಅವ್ರ ಮೇಲೆ ಕ್ರಮ ಕೈಗೊಳ್ಳುವುದು.
ಹಾಂ ಹ್ಞೂ ಹ್ಞೂ.
ತುಪ್ಪ ಮಾರಾಟಕ್ಕೆ ಬಂದ ನಾಲ್ವರು ಗಾಂಧಿನಗರದಲ್ಲಿರುವ ಗೋನ್ಸಾಲ್ವಿಸ್ ಮನೆಯಲ್ಲಿ ಬಾಡಿಗೆ ಇದ್ದರು. ಇವರು ಆ ಬಾಡಿಗೆ ಮನೆಯಲ್ಲಿಯೇ ತುಪ್ಪವನ್ನು ತಯಾರಿಸಿ ಹಳ್ಳಿ ಹಳ್ಳಿಗೆ ತೆರಳಿ ತುಪ್ಪವನ್ನು ಮಾರಾಟ ಮಾಡುತ್ತಿದ್ದರು. ಇದನ್ನ ಬಳಸಿದಂತಹ ಇಟಗುಳಿ ಗ್ರಾಮ ಪಂಚಾಯತ್ ಸದಸ್ಯೆ ಗೀತಾ ಬೋಪಿಯವರು ಗಂಟಲ ಕೆರೆತ ಶುರುವಾಗಿದ್ದರಿಂದಾಗಿ ಇದನ್ನ ಅನುಮಾನಿಸಿ ಮತ್ತೊಮ್ಮೆ ತುಪ್ಪ ಮಾರಾಟಕ್ಕೆ ಬಂದ ಇವರನ್ನ ವಿಚಾರಿಸಿದಾಗ ಇವರು ನೀಡುವ ತುಪ್ಪ ನಕಲಿ ಎಂದು ಸಂಶಯಪಟ್ಟು ಪೊಲೀಸರೊಂದಿಗೆ ತುಪ್ಪ ಮತ್ತು ತುಪ್ಪಕ್ಕೆ ಬಳಸುತ್ತಿರುವ ಪರಿಕರವನ್ನ ಪರಿಶೀಲಿಸುವಂತೆ ಆಗ್ರಹಿಸಿದರು. ಈ ವಿಚಾರವನ್ನ ತಿಳಿದಂತಹ ಆಹಾರ ಸುರಕ್ಷತಾ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಸ್ಥಳದ ಮಹಜರು ಮಾಡಿ ತುಪ್ಪದಲ್ಲಿ ಕಲಬೆರಕೆ ಆಗಿದೆಯೋ ಇಲ್ಲವೋ ಎನ್ನುವುದನ್ನು ತಿಳಿಯಲು ಇದರ ಮಾದರಿಯನ್ನ ಲ್ಯಾಬ್ಗೆ ಕಳುಹಿಸಿಕೊಟ್ಟಿದ್ದಾರೆಂದು ತಿಳಿದು ಬಂದಿದೆ. ಇಟಗುಳಿಯ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯೆ ಗೀತಾ ಬೋವಿ ಹೇಳುವಂತೆ ಇದನ್ನ ತಿಂದ ತಕ್ಷಣ ಆರೋಗ್ಯದ ಮೇಲೆ ಪರಿಣಾಮ ಬೀರಿರುವ ಈ ತುಪ್ಪ ಅಸಲಿ ನಕಲಿ ಎಂದು ಕಂಡುಹಿಡಿಯಲೇಬೇಕೆಂದು ಪಟ್ಟು ಹಿಡಿದಿದ್ದಾರೆ.